Hey guys, welcome back to Deepika Ravikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನು ಊರಿಗೆ ಬಂದು 15 ಡೇಸ್ ಆಗಿತ್ತು. ಅಪ್ಪನಿಗೂ ಬೇರೆ ಹುಷಾರಿಲ್ಲ, ಹೋಗಿ ನೋಡ್ಕೊಬರೋಣ ಅಂದ್ಬಿಟ್ಟು ಇವತ್ತು ಊರಿಗೆ ಹೊರಡ್ತಾ ಇದ್ದೀನಿ. ಹಾಗೆ ನಮ್ಮ ದೊಡ್ಡತ್ತೆ ಮನೆಯವರು ನಂಜನಗೂಡಲ್ಲಿ ಏನೋ ದೋಷ ಪರಿಹಾರ ಇತ್ತು ಅಂದ್ಬಿಟ್ಟು ಅಲ್ಲಿಗೆ ಬರೋಕೆ ಹೇಳಿದ್ರು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ಬಂದುಬಿಟ್ಟು ಸಂಡೇದು ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಂದು ಡೈಲಿ ಏನೇನು ಕೆಲಸಗಳೆಲ್ಲ ಇತ್ತು ಅದೆಲ್ಲ ಮುಗಿಸ್ಬಿಟ್ಟು ಬೇಗನೆ ರೆಡಿ ಆದೆ. ಆ್ಯಂಡ್ ಅತ್ತೆ ಕೂಡ ಅವರು ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅವರು ರೆಡಿಯಾಗಿ ಅವ್ರು ಹೋಗಿದ್ದರು. ಅವ್ರನ್ನ ನೀವು ಹೋಗಿರಿ ಅಂತ ಹೇಳ್ಬಿಟ್ಟು ನಾವು ಹೊರಡೋಣ ಅಂದ್ಬಿಟ್ಟು ರೆಡಿಯಾಗಿದ್ವಿ. ಆ್ಯಂಡ್ ಟಿಫನ್ಗೆ ರೆಡಿ ಮಾಡಿ, ಟಿಫನ್ ಮಾಡಿ, ನಾವು ಸ್ನಾನ ಎಲ್ಲ ಮಾಡಿ ರೆಡಿ ಆಗೋ ತನಕ ಇಷ್ಟೋ ತನಕ ಆಗೋಯಿತು. ಆ್ಯಂಡ್ ಈ ಕಡ ಬಂದುಬಿಟ್ಟು ನನ್ನ ಕ್ಯಾಶುವಲ್ ಆಗಿ ಯೂಸ್ ಮಾಡುವಂಥ ಕಡ. ಇದನ್ನು ನಾನು Meesho ಅಲ್ಲಿ ಪರ್ಚೇಸ್ ಮಾಡಿದ್ದು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ, ಹಾಗೆ ನೋಡೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಆ ಕಡಾದು ನಿಮಗೆ ಲಿಂಕ್ ಬೇಕಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡ್ಕೋಬೋದು. ಆ್ಯಂಡ್ ಇದು ಬಂದ್ಬಿಟ್ಟು ನಾನು ಯೂಶ್ವಲ್ ಆಗಿ ಯೂಸ್ ಮಾಡೋ ಅಂಥ ವಾಟ್ ಅವರ ಸ್ಮಾರ್ಟ್ ವಾಚು. ಆ್ಯಂಡ್ ನಾನು ಯಾವಾಗಲೂ ಕ್ಯಾಶುವಲ್ ಆಗಿ ಜಾಸ್ತಿ ಈ ಥರನೇ ಯೂಸ್ ಮಾಡೋದು. ಒಂದು ಸಿಂಗಲ್ ಬ್ಯಾಂಗಲ್ ಅಥವಾ ಕಡ ಥರ ಯೂಸ್ ಮಾಡಿಕೊಂಡು ಇನ್ನೊಂದು ಹ್ಯಾಂಡ್ಗೆ ವಾಚ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಫೈನಲಿ ರೆಡಿ ಆದೆ. ರೆಡಿ ಆಗಿಬಿಟ್ಟು ಒಂದೆರಡು ವೀಡಿಯೋಸ್ ಕ್ಲಿಪ್ನ ತಗೋತಾ ಇದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಬೇರೆ ಬೈತಾ ಇದ್ದರು, ಟೈಮ್ ಆಗೋಯ್ತು, ಇನ್ನೂ ಏನು ಮಾಡ್ತಾ ಇದೀಯಾ, ಇಲ್ಲೇ ಇಷ್ಟೋ ತನಕ ಆಗೋಯ್ತು, ಟ್ರೈನ್ ಮಿಸ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ಎಕ್ಸಾಕ್ಟ್ ಟೈಮ್ ಬಂದುಬಿಟ್ಟು 11 ಓ ಕ್ಲಾಕ್. ನಮಗೆ ಟ್ರೈನ್ ಇರೋದು ಬಂದುಬಿಟ್ಟು 2 ಓ ಕ್ಲಾಕಿಗಿದೆ. ಕರೆಕ್ಟಾಗಿ 2 ಓ ಕ್ಲಾಕಿಗೆ ಬಿಟ್ಬಿಡುತ್ತೆ ಮೈಸೂರಿಂದ. ನಾವು 1:30, 1:45 ಅಷ್ಟರಲ್ಲಿ ಅಲ್ಲಿದ್ದರೆ ಸರಿ ಹೋಗುತ್ತೆ ಟೈಮ್. ಈಗ ನಾವು ನಂಜನಗೂಡಿಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತಿದ್ದು ಅಲ್ಲಿಂದ ನಾವು ರಿಟರ್ನ್ ಹೋಗುವಷ್ಟರಲ್ಲಿ ಎಕ್ಸಾಕ್ಟ್ 1:30, 1:45 ಅಲ್ಲಿ ಇರ್ತೀವಿ ನಾವು. ಈಗಾಗಲೇ ಎಲ್ಲರೂ ಹೋಗಿ ಅಲ್ಲಿ ರೀಚ್ ಆಗಿದ್ದಾರೆ, ಬಟ್ ನಾವೇನೇ ತುಂಬ ಲೇಟ್ ಆಗಿದ್ದು. ಅಂದರೆ ನಾನು ಊರಿಗೆ ಹೋಗ್ಬೇಕಾಗಿರೋದ್ರಿಂದ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ನಾನು ರೆಡಿ ಆಗಿಬಿಟ್ಟು ಆರ್ಯನ ರೆಡಿ ಮಾಡೋ ತನಕ ಇಷ್ಟೋ ತನಕನೇ ಆಗೋಯ್ತು. ಅಲ್ಲಿಂದ ಬೇರೆ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು ಅತ್ತೆ, 2-3 ಸಲ ಕಾಲ್ ಮಾಡಿದರು, ಇನ್ನೂ ಹೊರಟಿಲ್ವಾ ಹೊರಟಿಲ್ವಾ ಅಂತ ಹೇಳ್ಬಿಟ್ಟು. ಎಲ್ಲರೂ ಹೊರಟಾಗ ಆರ್ಯನ್ ಸ್ವಲ್ಪ ರಗಳೆ ಬೇರೆ. ನಮ್ಮ ದೊಡ್ಡತ್ತೆ ಮನೆಯವ್ರಿಗೆಲ್ಲ ಏನೋ ನಾಗರದೋಷ ಇದೆ ಅಂದ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ದಾರೆ. ನಾಗರದೋಷ ಅಂದರೆ ಸ್ವಲ್ಪ ಭಯನೇ, because ಹಾವಿಗೆ ತುಂಬಾ ದ್ವೇಷ ಇರುತ್ತೆ, ಅದು ಸೇಡನ್ನು ಹಾಗೆ ಹಿಡ್ಕೊಂಡಿರುತ್ತೆ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಅದಕ್ಕೋಸ್ಕರ ಮಾಡೋದು ಬೇಡ ಅಂದ್ಬಿಟ್ಟು ಮಾಡಿಸ್ತಾ ಇದ್ದಾರೆ ಪೂಜೆನ. ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಮತ್ತೆ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಗ್ತಾಯಿತ್ತು. ಎಲ್ರಿಗೂ ಅಷ್ಟೇ ಅಲ್ವಾ, ತವರು ಮನೆ ಅಂದರೆ ಎಷ್ಟೇ ಇದಾಗಿದ್ರೂ ತವ್ರ ಮನೆ ಮೇಲೇ ತುಂಬ ಆಸೆ ಅಂತ ಹೇಳ್ತಾರೆ. ಹಾಗೆ ನನಗೂ ಅಲ್ಲಿದ್ದಾಗ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಬೇಗ ಬೇಗ ದಿನಗಳು ಕಳೆದೇ ಹೋಗ್ಬಿಡುತ್ತೆ. ಅದೇ ಇಲ್ಲಿದ್ದರೆ ಅಂತೂ ಟೈಮೇ ಸ್ಪೆಂಡ್ ಆಗಲ್ಲ, ಆ ಥರ ಅನಿಸ್ತಿರುತ್ತೆ. ನಿಮಗೂ ಆ ಥರನೇ ಅನಿಸ್ತಾ ಇರ್ಬೋದು ಅಂತ ಅನ್ಕೊತೀನಿ, because ಎಲ್ಲ ಹೆಣ್ಮಕ್ಳಿಗೂ ಆಲ್ಮೋಸ್ಟ್ ಈ ಥರನೇ ಫೀಲ್ ಆಗುತ್ತೆ ಅಂತ ಅನ್ಕೊತೀನಿ. ಹೌದು ಅಲ್ವಾ? ನಿಮಗೂ ಇದೇ ಥರ ಅನಿಸಿರುತ್ತೆ ಅಲ್ವಾ? ನಿಮಗೂ ಇದೇ ಥರ ಅನಿಸಿದರೆ ಒಂದು ಕಾಮೆಂಟ್ ಮಾಡಿ. ಆರ್ಯ ಇನ್ನೇನು ನಂಜನಗೂಡು ಹತ್ತತ್ರ ಬಂದ್ವಿ ಅನ್ನೋ ಟೈಮಲ್ಲಿ ಮಲ್ಕೊಬಿಟ್ಟ.
ಅವನು ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಅವನು ಬೇಗನೆ ಮಲ್ಕೊಬಿಟ್ಟಿದ್ದಾನೆ. ಇನ್ನೇನು ರೀಚ್ ಆದ್ವಿ ಟೆಂಪಲ್ ಹತ್ರ. ಟ್ರಾಫಿಕ್ ಬೇರೆ ಆಗಿತ್ತು. ಫ್ರೈಡೇ ಅಷ್ಟೇ ತೆಪ್ಪ ಬೇರೆ ಆಗಿರೋದ್ರಿಂದ ತುಂಬಾ ಜನ ಇದ್ದರು ಕೂಡ ಟೆಂಪಲ್ ಹತ್ರ. ಪೂಜೆನ ಹೊಳೆ ಹತ್ರ ಇಟ್ಕೊಂಡಿದ್ರು. ಸೊ ನಾವು ಹೊಳೆ ಹತ್ರ ರೀಚ್ ಆದ್ವಿ. ಎಲ್ರೂ ಅಲ್ಲೇ ಒಟ್ಟಿಗೆನೆ ಕುತ್ಕೊಂಡು ಮಾತಾಡ್ತಾ ಇದ್ರು. ನನ್ನಂತೂ ರೇಗಿಸ್ತಾನೆ ಇರ್ತಾರೆ, ಯೂಟ್ಯೂಬರ್ ಈಗ ಬಂದುಬಿಟ್ಟಿದ್ಯಾ, ಫಸ್ಟೇ ಬರಬೇಕಲ್ವಾ, ಎಲ್ಲ ರೆಕಾರ್ಡ್ ಮಾಡ್ಕೋಬೇಕಲ್ವಾ ಅಂತ ಹೇಳ್ಬಿಟ್ಟು ಸತಾಯಿಸ್ತಾ ಇದ್ರು.
ಹಾಯ್ ಕಂದು.
ಅಲ್ಲಿ ಹೊಳೆ ಹತ್ರನೂ ಅಷ್ಟೇ ಪ್ಲೇಸ್ ತುಂಬಾ ಚೆನ್ನಾಗಿತ್ತು. ಅದು ನೋಡ್ತಾ ಇದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಅನಿಸ್ತಾ ಇತ್ತು. ಬಟ್ ಏನಂದರೆ ಇನ್ನೊಂದು ಹೆವಿ ಬಿಸಿಲು, ಅದೊಂದು ಬೇಜಾರು ಮಾತ್ರ. ಕೂತ್ಕೊಂಡು ಎಂಜಾಯ್ ಮಾಡೋಕ್ಕೂ ಚೆನ್ನಾಗಿತ್ತು, ಬಟ್ ತುಂಬಾ ಬಿಸಿಲಿತ್ತು ಆ್ಯಂಡ್ ತುಂಬಾ ಜನನೂ ಇದ್ದರು ಕೂಡ. ನಾವು ಪೂಜೆ ಮಾಡಿಸ್ತಾ ಇರೋದ್ರಿಂದ ಬೇರೆ ಕಡೆ ಸ್ವಲ್ಪ ದೂರದಲ್ಲಿ ಬಂದು ಪೂಜೆ ಮಾಡಿಸ್ತಾ ಇದ್ರು. ಬಟ್ ಶಬರಿಮಲೆಯವರಂತೂ ತುಂಬ ಜನ ಆ ಕಡೆ ಸ್ನಾನ ಮಾಡ್ತಾಯಿದ್ರು. ಇವತ್ತು ಸಂಡೇ ಆಗಿರೋದ್ರಿಂದನೂ ಕೂಡ ತುಂಬಾ ಜನ ಇದ್ದರು. ಅಮ್ಮು ಮತ್ತು ಪುಟ್ಟ 2 ನಿಮಿಷ ಚೆನ್ನಾಗಿರ್ತಾರೆ, 2 ನಿಮಿಷ ಫೈಟ್ ಮಾಡ್ಕೊತಾರೆ. ಹೊರ್ಗಡೆಯಿಂದ ಪೂಜೆ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಐನರ್ ಕೂಡ ಬಂದಿದ್ದರು. 3 ಜನ ಬಂದಿದ್ದರು. ಏನೇನೋ ಪೂಜೆ ಎಲ್ಲ ಮಾಡ್ತಾಯಿದ್ರು. ಅದ್ರ ಬಗ್ಗೆ ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ, ಬಟ್ ಎಲ್ಲ ನೋಡ್ಕೊಂಡು ತಿಳ್ಕೊತಾ ಇದ್ವಿ. ಹಾಗೆ ಸ್ವಲ್ಪ ಅದಕ್ಕೇನೋ ಸತಾಯಿಸ್ಕೊಂಡು ಕಾಮಿಡಿ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ. ದೋಷ ಬಂದುಬಿಟ್ಟು ಅತ್ತೆ ಮಾವ ಮನೆಗೆ ಬಂದಿರೋದ್ರಿಂದ ಅಲ್ಲಿರೋ ಪ್ರತಿಯೊಬ್ಬರಿಗೂ ಇದೆ ಅಂತೆ ಅದು ದೋಷ. ಸೊ ಅತ್ತೆ, ಮಾವ, ಭಾವ, ಭಾವನ ಮಗಳು, ಅತ್ತಿಗೆ ಎಲ್ಲ, ಅಣ್ಣ ಎಲ್ಲರೂ ಪೂಜೆ ಮಾಡ್ತಾಯಿದ್ರು. ಎಲ್ಲರೂ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಬಂದಿತ್ತು. ಪೂಜೆನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಇನ್ನೇನು ಟೈಮ್ ಆಗ್ತಾನೆ ಇತ್ತು ಟ್ರೈನ್ಗೆ. ಒಂದು 10 ಮಿನಿಟ್ಸ್ ಲೇಟ್ ಆಗಿಬಿಟ್ರು ಟ್ರೈನ್ ಪಾಸ್ ಆಗಿಬಿಡುತ್ತೆ. ಸೊ ನಾವು ಸ್ವಲ್ಪ ಬೇಗನೆ ಹೋದರೆ ಬೆಟರ್ ಅಂತಂದ್ಬಿಟ್ಟು ಸ್ವಲ್ಪ ಬೇಗನೆ ಹೊರಡೋಣ ಅಂದ್ಕೊಂಡು ಹೊರಟ್ವಿ ಅಲ್ಲಿಂದ. ಅಲ್ಲಿ ಅತ್ತಿಗೆ ಅವರೆಲ್ಲ ಇದ್ದಿದ್ದರಿಂದ ಅಲ್ಲೇ ಇರೋಣ ಅಂತ ಅನ್ನಿಸ್ತಾ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ಊರಿಗೆ ಹೋಗ್ಬೇಕಾಗಿರೋದ್ರಿಂದ ಹೋಗಲೇಬೇಕಾಗುತ್ತೆ. ಮೊನ್ನೆ ತೇರಿನ ದಿನ ಬಂದಾಗ್ಲೂ ದೇವ್ರ ದರ್ಶನ ಮಾಡೋಕ್ಕೆ ಆಗಿರಲಿಲ್ಲ, because ತುಂಬಾ ರಶ್ ಇತ್ತು ಅಂದ್ಬಿಟ್ಟು ದೇವ್ರ ದರ್ಶನ ಮಾಡೋಕ್ಕಾಗಿರಲಿಲ್ಲ. ಹಾಗೆಯೇ ಇವತ್ತು ಕೂಡ ಮಾಡೋಕ್ಕೆ ಆಗಲಿಲ್ವಲ್ಲ ದೇವ್ರ ದರ್ಶನನ ಅಂತ ಹೇಳ್ಬಿಟ್ಟು ಬೇಜಾರಾಯಿತು. ನಾವು ದೇವ್ರ ದರ್ಶನಕ್ಕೆ ಅಂತ ಹೋಗ್ಬಿಟ್ಟಿದ್ರೆ ಲೇಟ್ ಆಗಿಬಿಡ್ತಿತ್ತು ಟ್ರೈನ್ಗೆ. ಅಲ್ಲಿ ನಮ್ಮ ಅತ್ತಿಗೆ ಅವರೆಲ್ಲ ಹೋಗಿರೋದ್ರಿಂದ ಅವರೇ ಹೇಳಿದ್ರು ತುಂಬಾ ರಶ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಾವು ದೇವ್ರ ದರ್ಶನಕ್ಕೇನು ಹೋಗಲಿಲ್ಲ, ಅದಕ್ಕೋಸ್ಕರನೇ ಬೇಜಾರಾಗ್ತಾಯಿತ್ತು, ಇಷ್ಟು ದೂರ ಬಂದು ದೇವ್ರ ದರ್ಶನ ಮಾಡದೆ ಹೋಗ್ತಿದ್ದೀವಲ್ಲ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಸ್ವಲ್ಪ ATMಗೆ ಹೋಗೋದಿತ್ತು. ATMಗೆ ಹೋಗ್ಬಿಟ್ಟು ಅಲ್ಲಿಂದ ಫ್ರೂಟ್ಸ್ ತೊಗೊಂಡು ಹೋಗೋಣ ಮನೆಗೆ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಈಗಂತೂ ಫ್ರೂಟ್ಸಿನ ರೇಟ್ ಅಂತೂ ಆಕಾಶ ಎತ್ತರಕ್ಕೆ ಹೋಗ್ಬಿಟ್ಟಿದೆ, ತುಂಬಾ ರೇಟ್ ಆಗಿದೆ. ಎಲ್ಲ ಫ್ರೂಟ್ಸೂ ಅಷ್ಟೇ ತುಂಬಾ ರೇಟ್ ಆಗಿಬಿಟ್ಟಿದೆ. ನಾನು ಸಪೋಟೊ ಮತ್ತು ಕರ್ಬೂಜ ಹಣ್ಣನ್ನು ತಗೊಂಡು ಹೋದೆ. ಕರ್ಬೂಜ ಹಣ್ಣಲ್ಲೇ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ, ಈಗ ಹೆಂಗಿದ್ರು ವೆದರು ಸಮ್ಮರ್ ಅಲ್ವಾ ಅಂತ ಹೇಳ್ಬಿಟ್ಟು ತಗೊಂಡು ಹೋದೆ. ಪರವಾಗಿಲ್ಲ, ಸಮ್ಮರ್ ಇದ್ರೂ ಫ್ರೂಟ್ಸ್ ಏನು ಹಾಳಾಗಲಿಲ್ಲ, ಫ್ರೂಟ್ಸ್ ಫ್ರೆಶ್ ಆಗಿ ಎಲ್ಲ ಚೆನ್ನಾಗಿತ್ತು.
ಈಗಿನ ಜನ್ರೇಷನವರೆಲ್ಲ ಹೆಲ್ತ್ನ ಕಾಪಾಡ್ಕೋಬೇಕು ಅಂದರೆ ಮೇಯ್ನಾಗಿ ತಿನ್ನಬೇಕಾಗಿರೋದೇ ಫ್ರೂಟ್ಸು ಮತ್ತು ವೆಜಿಟೇಬಲ್ಸು. ಬಟ್ ನಮ್ಗಳಿಗೆ ಅದೇ ಇಷ್ಟ ಆಗಲ್ಲ. ಹೆಲ್ತ್ ಏನು ಇಷ್ಟಪಡಲ್ಲ, ಅದನ್ನೇ ನಾವು ಇಷ್ಟಪಡೋದು. ಜಂಕ್ ಫುಡ್ಸ್ನ ಇಷ್ಟಪಡ್ತೀವಿ, ಬಟ್ ಯಾರು ಫ್ರೂಟ್ಸ್ನ ವೆಜಿಟೇಬಲ್ಸ್ನ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ನಾವು ATMಗೆ ಹೋಗಿ ಫ್ರೂಟ್ಸ್ ತೊಗೊಂಡು ಎಲ್ಲ ಹೋಗೋ ಅಷ್ಟರಲ್ಲಿ ನಾವು ನಂಜನಗೂಡು ಬಿಟ್ಟಾಗಲೇ 1 ಓ ಕ್ಲಾಕ್ ಆಗೋಯಿತು. ಅಮ್ಮ ಬೇರೆ ಕಾಲ್ ಮಾಡ್ತಾನೆ ಇದ್ದರು, ಇನ್ನೂ ಎಲ್ಲಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಅಂತ. ಬೆಳಗ್ಗೆಯಿಂದ ಆಗಲೇ 3-4 ಸತಿ ಮಾಡಿದ್ದಾರೆ. ಅವರಿಗಂತೂ ತುಂಬ ಎಕ್ಸೈಟ್ಮೆಂಟ್. ನನ್ನ ನೋಡೋ ಖುಷಿಗಿಂತ ಆರ್ಯನ್ನ ನೋಡೋ ಖುಷಿನೇ ಅವ್ರಿಗೆ ತುಂಬ ಜಾಸ್ತಿ. ಈಗ ನನಗಂತೂ ಡಿಮ್ಯಾಂಡ್ ಕಮ್ಮಿನೇ ಆಗಿಬಿಟ್ಟಿದೆ, ಅವನಿಗೇ ಜಾಸ್ತಿ ಡಿಮ್ಯಾಂಡ್ ಈಗ. ಅವನ್ನ ನೋಡಬೇಕು, ಅವ್ನ ಆಟ ಆಡಿಸ್ಬೇಕು, ಅವ್ನು ಯಾವಾಗ ಬರ್ತಾನೆ ಅಂತಲೇ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಕಾಲ್ ಮಾಡ್ತಾನೆ ಇದ್ದಾರೆ. ರೈಲ್ವೆ ಸ್ಟೇಷನ್ ಹತ್ರ ಹೋಗೋಕ್ಕೆ ಟೈಮೇ ಆಗೋಯಿತು. ಅದರಲ್ಲಿ ಬೇರೆ ಈ ಟ್ರಾಫಿಕ್ಕು, ಟ್ರಾಫಿಕ್ ಮಧ್ಯದಲ್ಲಿ ಸಿಗ್ನಲ್ ಬೇರೆ. ಮತ್ತು ಸಂಡೇ ಆಗಿರೋದ್ರಿಂದ ಅಂತೂ ತುಂಬಾ ಜನನೂ ಕೂಡ ಇದ್ದಾರೆ. ಆರ್ಯನ ಯಾಕೋ ಮತ್ತೆ ಮಲ್ಕೊಂಡೆ ಬಿಟ್ಟ. ಆಗಲೂ ನಂಜನಗೂಡಿಗೆ ಹೋಗ್ಬೇಕಾದ್ರೂ ಮಲ್ಕೊಂಡಿದ್ದ, ಆವಾಗ ಬೇಗನೆ ಎದ್ಬಿಟ್ಟ, ಮತ್ತು ಈಗ ಮಲ್ಕೊಂಡೇ ಬಿಟ್ಟಿದ್ದಾನೆ. ಮತ್ತು ಈಗಷ್ಟೇ ಬಂದ್ವಿ ರೈಲ್ವೆ ಸ್ಟೇಷನ್ ಹತ್ರ. ರೈಲ್ವೆ ಸ್ಟೇಷನ್ ಹತ್ರ ನಾವು ಬಂದಾಗ ಟೈಮು ಹತ್ತತ್ರ 1:50 ಮೇಲೆ ಆಗಿಬಿಟ್ಟಿತ್ತು. ಕರೆಕ್ಟಾಗಿ ಟ್ರೈನು 2 ಗಂಟೆಗೆ ಹೊರಡೋದ್ರಿಂದ ಸಿಗುತ್ತೋ ಇಲ್ವೋ ಅನ್ನೋ ಡೌಟಲ್ಲಿ ಹೋದ್ವಿ. ಆ್ಯಂಡ್ ಟಿಕೆಟ್ ಕೌಂಟರ್ ಹತ್ರನೂ ತುಂಬ ಜನ ಏನಿರಲಿಲ್ಲ, ಫ್ರೀ ಇತ್ತು. ಸೊ ಬೇಗನೆ ಟಿಕೆಟ್ ತೊಗೊಂಡು ಕೂಡ ಅಲ್ಲಿಂದ ಹೊರಟ್ವಿ. ಆರ್ಯನ್ಗೆ ಎಸ್ಕಿಲೇಟರ್ದು ಅನುಭವ ಆಗಿರಲಿಲ್ಲ. ಸೊ ಅವನನ್ನು ಎಸ್ಕಿಲೇಟರ್ ಮೇಲೆ ನಿಲ್ಲಿಸ್ಕೊಂಡು ಕೈ ಹಿಡ್ಕೊಂಡು ನಿಲ್ಲಿಸಿದ್ವಿ. ಬಟ್ ಅವನು ಹೆದ್ರ್ಕೊತಾ ಇದ್ದ. ಆದ್ರೂ ಮೇಲ್ಗಡೆ ಪ್ಲ್ಯಾಟ್ಫಾರ್ಮ್ನ ರೀಚ್ ಆಗೋ ತನಕ ನಿಲ್ಲಿಸಿದ್ವಿ. ಆಮೇಲೆ ಎತ್ಕೊಂಡು ಹೊರಟ್ವಿ ಅಲ್ಲಿಂದ. ನಮಗಂತೂ ಊರಿಗೆ ಬರಬೇಕಾದ್ರೆ ಯಾವಾಗಲೂ ಟ್ರೈನೇ ಕಂಫರ್ಟಬಲ್ ಅಂತ ಅನಿಸುತ್ತೆ. Because ಆರ್ಯನು ಅಷ್ಟೇ ಈಗ ತುಂಟಾಗಿರೋದ್ರಿಂದ ಅವನಿಗೆ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡೋಕ್ಕೆ ಬಿಡಲ್ಲ. ಅವನು ತುಂಬಾ ಕೀಟ್ಲೆ ಮಾಡ್ತಾ ಇರ್ತಾನೆ. ಅದೇ ಟ್ರೈನಲ್ಲಾದರೆ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡು ಇರ್ತಾನೆ. ಟ್ರೈನ್ ಮಾತ್ರ ತುಂಬಾ ಫಾಸ್ಟಾಗಿ ಹೋಗ್ತಾಯಿತ್ತು. ಮತ್ತು ಊರು ರೀಚ್ ಆಗಿದ್ದು ಗೊತ್ತೇ ಆಗಲಿಲ್ಲ. 2 ಓ ಕ್ಲಾಕಿಗೆಲ್ಲ ಕರೆಕ್ಟಾಗಿ ಅಲ್ಲಿಂದ ಟ್ರೈನು ಬಿಡ್ತು. 3:10, 3:15ಗೆಲ್ಲ ಊರಿಗೆ ಬಂದು ರೀಚ್ ಆದ್ವಿ. ಅಲ್ಲಿಂದ ನಮ್ಮನ್ನ ಪಿಕ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಬರ್ತೀನಿ ಅಂತ ಕಾಲ್ ಮಾಡಿ ಹೇಳಿದ್ದ. ಅವನು ಕೂಡ ನಮ್ಮನ್ನ ವೆಯ್ಟ್ ಮಾಡ್ತಾಯಿದ್ದ. ನಾವು ಅಲ್ಲಿ ಹೋಗಿ ಕಾರ್ ತೊಗೊಬಂದಿದ್ದ, ಕಾರಲ್ಲಿ ಮನೆ ಹತ್ರ ಹೋದ್ವಿ. ರೈಲ್ವೆ ಸ್ಟೇಷನಿಂದ ಮನೆ ಹತ್ರ 1 ಕಿಲೋಮೀಟರ್ ಹತ್ತತ್ರ ಆಗುತ್ತೆ. ಆರ್ಯಂಗಂತೂ ಫುಲ್ ಖುಷಿ, ಮಾಮ ಬಂತು ಮಾಮ ಬಂತು ಅಂತ ಹಾಡೆಲ್ಲ ಹೇಳ್ಕೊಂಡು ಆಟಾಡ್ತಾ ಇದ್ದ. ಫೈನಲಿ ಮನೆ ಅಂತೂ ರೀಚ್ ಆದ್ವಿ. ಅಮ್ಮಂಗಂತೂ ಖುಷಿ ಆಗೋಯ್ತು ಆರ್ಯನ ನೋಡಿಬಿಟ್ಟು. ಎತ್ಕೊಂಡು ಮುದ್ದಾಡ್ತಾಯಿದ್ರು. 15 ಡೇಸ್ ಆಗೋಯ್ತಲ್ಲ ಕಂದ ನಿನ್ನ ನೋಡಿ, ಹಾಗೆ ಹಿಂಗೆ ಅಂತ ಮಾತಾಡಿಕೊಂಡು. ಆ್ಯಂಡ್ ನಾವು ಬರೋದು ಗೊತ್ತಿರೋದ್ರಿಂದ ಅಮ್ಮ ನಾವು ಬರೋ ಅಷ್ಟರಲ್ಲಿ ಬಿರಿಯಾನಿ ಮತ್ತು ಚಿಕನ್ ಚಾಪ್ಸ್ನ ರೆಡಿ ಮಾಡಿದರು ಊಟಕ್ಕೆ ಅಂತ ಹೇಳ್ಬಿಟ್ಟು. ನಾವು ಹೋಗ್ತಿದ್ದಾಗೆ ಊಟ ಹಾಕ್ಕೊಟ್ರು. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಏನಾದರೂ ಮಿಸ್ಟೇಕ್ ಮಾಡ್ತಾಯಿದ್ದೀನಿ ಅಂತ ಅನಿಸಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. Thank you, love you, bye bye.